Hi friends, welcome to my channel Shruthi vlogs Kannada. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ನನ್ನ ವ್ಲಾಗ್ನ ಇವತ್ತು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ನಾನು ಎಲ್ರಿಗೂ ಇವತ್ತು ಒಂದು ಸೂಪರ್ ಆಗಿರುವಂಥ ಮನೆ ಮದ್ದನ್ನ ತೊಗೊಂಡು ಬಂದಿದ್ದೀನಿ. ಏನಪ್ಪ ಅಂತ ಹೇಳಿದರೆ, ನಮಗೆ ಈ ಚಿಕ್ಕ ವಯಸ್ಸಿಗೆ ಬರುವಂಥ ಬಿಳಿ ಕೂದಲೇನಿದೆ, ಆ ಬಿಳಿ ಕೂದಲನ್ನು ನಾವು ಮನೇಲಿ ಸಿಗೋ ವಸ್ತುಗಳಿಂದ ಯಾವ ರೀತಿ ತಡೆಗಟ್ಟಬಹುದು, ಬಿಳಿ ಕೂದಲು ಬರದೇ ಇರೋ ಥರ ಕಡಿಮೆ ಮಾಡ್ಕೋಬಹುದು, ಬರದೇ ಇರೋ ಥರನೇ ಮಾಡ್ಕೋಬೋದು ಈ ರೀತಿ ಮಾಡೋದ್ರಿಂದ. ಅದನ್ನು ನಾನು ಇವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ದೀರೋ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ನಿಮ್ಮ ಪ್ರತಿಯೊಬ್ಬರ ಸಪೋರ್ಟ್ ಕೂಡ ನನಗೆ ತುಂಬಾ ಇಂಪಾರ್ಟೆಂಟ್. ಬನ್ನಿ, ನಾನು ಇವಾಗ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ ಆಲ್ರೆಡಿ, ಅದು ತೋರಿಸ್ತೇನೆ ಯಾವ ರೀತಿ ಮಾಡೋದು ಅಂತ. ನಾನು ಇಲ್ಲಿ ಒಂದು ಪಾತ್ರೆಯಲ್ಲಿ ನಾನು ಒಂದು ಅರ್ಧ ಹಿಡಿಯಷ್ಟು ಫ್ರೆಶ್ ಆಗಿರೋ ಕರಿಬೇವಿನ ಎಲೆನ ತಗೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಕರಿಬೇವಿನ ಎಲೆ ಕೂಡ ನಮ್ಮ ಹೇರಿಗೆ ತುಂಬಾ ಹೆಲ್ಪ್ಫುಲ್ಲಾಗಿರುತ್ತೆ. ಇದರಲ್ಲಿರೋ ಅಂಥ ಅಂಶ ನಮ್ಮ ತಲೆ ಕೂದಲೇನಿದೆ ಅದು ಬಿಳಿ ಕೂದಲಾಗಿ ಮಾಡಲ್ಲ, ಬರದೇ ಇರೋ ಥರ ತಡೆಗಟ್ಟೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ನಮ್ಮ ಕೂದಲು ಕಪ್ಪಾಗೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ನಮಗೆ ಬಿಳಿ ಕೂದಲು ಬರದೇ ಇರೋ ಥರ ತಡೆಗಟ್ಟುತ್ತೆ ಈ ಕರಿಬೇವು. ಅದಾದ ನಂತರ ನಾನು ಇಲ್ಲಿ ಇನ್ನೊಂದು ಸಲ ಅದೇ ಪಾತ್ರೆಯಲ್ಲಿ ಒಂದು 15ರಿಂದ 20 ಬಾದಾಮಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಹಸಿ ಹಸಿ ಇರಬಾರ್ದು, ರೋಸ್ಟ್ ಮಾಡ್ಕೋಬೇಕು. ಅದಾದ ನಂತರ ಮೆಂತ್ಯನ ಒಂದು 3 ಸ್ಪೂನಷ್ಟು ಹಾಕ್ಕೊಂಡು ಅದನ್ನು ಕೂಡ ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಮಾಡ್ಕೊತೀನಿ. ಇದನ್ನು ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಬ್ಲ್ಯಾಕ್ ಆದ್ರೂ ಪರವಾಗಿಲ್ಲ, ಸ್ವಲ್ಪ ಗೋಲ್ಡನ್ ಕಲರ್ ಅಥವಾ ಗೋಲ್ಡನ್ ಬ್ಲ್ಯಾಕ್ ಕಲರ್ ಆದ್ರೂ ಪರವಾಗಿಲ್ಲ, ಈ ರೀತಿಯೇ ಇರಬೇಕು. ಈ ಹದಕ್ಕೆ ಬರೋ ತನಕ ಫ್ರೈ ಮಾಡ್ಕೋಬೇಕು. ಅದಾದ ನಂತರ ನಾನು ಇಲ್ಲಿ 4 ಸ್ಪೂನಷ್ಟು ಕಪ್ಪು ಎಳ್ಳು, black till ಏನಿದೆ ಇದನ್ನು ನಾನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಇದನ್ನು ಕೂಡ ಅಷ್ಟೇ ನಾವು ಗೋಲ್ಡನ್ ಬ್ರೌನ್ ಅಥವಾ ಬ್ಲ್ಯಾಕ್ ಕಲರ್ ಆಗೋ ತನಕನೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಬ್ಲ್ಯಾಕ್ ಕಲರ್ ಆದ್ರೂ ಏನು ಪ್ರಾಬ್ಲಮ್ ಆಗೋಲ್ಲ, ತುಂಬ ಮಸಿ ಥರ ಆಗಬಾರ್ದು ಅಷ್ಟೇ. ಅದು ಫ್ರೈ ಮಾಡ್ಕೊಂಡ ನಂತರ ನಾನು ಇಲ್ಲಿ ಎಲ್ಲನೂ ಒಂದು ಪ್ಲೇಟ್ಗೆ ಹಾಕಿಬಿಟ್ಟು ಆರೋದಕ್ಕೆ ಬಿಡ್ತೇನೆ. ಇದರಲ್ಲಿ ನೋಡಿ ಫ್ರೆಂಡ್ಸ್, ಇದರಲ್ಲಿ ತುಂಬ ಇದು 4 ವಸ್ತುಗಳೇನಿದೆ ಇದರಲ್ಲಿ ಇರೋ ಒಂದೊಂದು ಅಂಶ ಕೂಡ ತುಂಬ ರಿಚ್ ವಿಟಮಿನ್ ಇರೋವಂಥದ್ದೇ. almonds ಆಗಿರ್ಬೋದು, ಎಳ್ಳಾಗಿರ್ಬೋದು, ಮೆಂತ್ಯ ಆಗಿರ್ಬೋದು, ಕರಿಬೇವು ಆಗಿರ್ಬೋದು, ಇದೆಲ್ಲ ನಮ್ಮ ತಲೆ ಕೂದಲೇನಿದೆ ಇದೆಲ್ಲ ಕಪ್ಪು ಮಾಡುತ್ತೆ. ನಮ್ಮ ತಲೆ ಕೂದಲನ್ನ ಬಿಳಿ ಕೂದಲು ಬರದೇ ಇರೋ ಥರ ತಡೆ ಹಿಡಿಯುತ್ತೆ ಇದು. ನಾವು ಇದನ್ನು ವಾರದಲ್ಲಿ ಒಂದು ಸಲ ಆದರೂ ಕೂಡ ಹಚ್ಕೊಳ್ಳೇಬೇಕು. ಇದ್ರ ಪೇಸ್ಟ್ನ ನೀವು ಆಯಿಲ್ ಏನಿದೆ ಇದನ್ನು ವಾರಕ್ಕೊಂದ್ಸಲ ಹಚ್ಕೊಳ್ಳೋದ್ರಿಂದ ನಿಮಗೆ ಬಿಳಿ ಕೂದಲೇ ಬರಲ್ಲ ವಯಸ್ಸಾದ್ರೂ. ಆಯಿತಾ? ಇದು ನೋಡಿ, ನಾನಿವಾಗ ಫಸ್ಟು ಒಂದು ಮಿಕ್ಸಿ ಜಾರ್, ಇದು ತಣ್ಣಗಾಗಿದೆ. ತಣ್ಣಗಾದ ಮೇಲೆ ನಾನು ಇದನ್ನು ಒಂದು ಮಿಕ್ಸಿ ಜಾರ್ ತೊಗೊಂಡು ಫಸ್ಟು ಬಾದಾಮಿನ ಹಾಕ್ಕೊಂಡು, ಆಮೇಲೆ ಮೆಂತ್ಯನ ಹಾಕ್ಕೊಂಡು, ಆಮೇಲೆ ಎಳ್ಳನ್ನ ಹಾಕ್ಕೊಂಡು, ಅದಾದ ನಂತರ ಕರಿಬೇವಿನ ಎಲೆನ ಹಾಕ್ಕೊಂಡು ಇವಾಗ ಚೆನ್ನಾಗಿ ಇದನ್ನು ಪೇಸ್ಟ್ ಮಾಡ್ಕೊಂಡು ಬರ್ತೀನಿ. ಪೇಸ್ಟ್ ಮಾಡ್ಕೊಂಡು ಬಂದೆ ನೋಡಿ. ಇವಾಗ ಇದು ಪೇಸ್ಟ್ ಮಾಡ್ಕೊಂಡ್ಮೇಲೆ ಈ ಥರ ಬರುತ್ತೆ. ಆಲ್ಮಂಡಲ್ಲಿ ಎಳ್ಳಲ್ಲಿ ತುಂಬಾ ಆಯಿಲ್ ಅಂಶ ಇರುತ್ತೆ ಅಲ್ವಾ? ನೋಡಿ, ಅದು ಆಯಿಲ್ ಅಲ್ಲಿ ಹಾಗೆ ಕಾಣ್ತಾ ಇದೆ ಆಯಿಲ್ ಅಂಶ ಪೇಸ್ಟ್ ಮಾಡ್ತಿದ್ದಂಗೆ. ಆಮೇಲೆ ಸ್ಟವ್ನ ಆನ್ ಮಾಡಿಕೊಂಡು ನಾನು ಇನ್ನೊಂದು ತಿಕ್ಕಾಗಿರೋ ಪಾತ್ರೆನ ಇಟ್ಕೊಂಡಿದ್ದೀನಿ. ಅಂದರೆ ದಪ್ಪ ಇರೋ ಮಂದ ಆಗಿರೋ ಪಾತ್ರೆನ ಇಟ್ಕೊಳ್ಳೋಣ. ತುಂಬ ಸುಲಭ ಆಗಿರೋ ತೆಳು ಇರೋ ಪಾತ್ರೆನ ಇಟ್ಕೊಂಡ್ರೆ ತಳ ಹಿಡಿದ್ಬಿಡುತ್ತೆ. ಅದಕ್ಕೆ ಸ್ವಲ್ಪ ಮಂದ ಇರೋ ಪಾತ್ರೆನ ಇಟ್ಕೊಂಡು ಅದರಲ್ಲಿ ನಾನು 4 ಸ್ಪೂನಷ್ಟು ಕೊಕೊನಟ್ ಆಯಿಲ್ ಹಾಕ್ಕೊಂಡು, ಉರಿನ ಮಾತ್ರ ತುಂಬ ಕಡಿಮೆ ಉರಿಲೇ ಇಟ್ಕೋಬೇಕು, ಉರಿನ ಜಾಸ್ತಿ ಮಾಡಬಾರ್ದು. ಕಡಿಮೆ ಉರಿಲೇ ಇಟ್ಕೊಂಡು ನಾವು ಇದಕ್ಕೆ ಆಯಿಲು ಸ್ವಲ್ಪ ಬಿಸಿ ಆದ ನಂತರ ಕೊಬ್ಬರಿ ಎಣ್ಣೆ ಏನು ಹಾಕಿದ್ವಿ, ಪ್ಯಾರಾಶೂಟ್ ಕೊಕೊನಟ್ ಆಯಿಲ್ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಯಾವುದೋ ಕೊಕೊನಟ್ ಆಯಿಲ್ ಇರುತ್ತೆ ಅದನ್ನೇ ಹಾಕೋಬೋದು ನೀವು. ಪ್ಯಾರಾಶೂಟ್ ಕೊಕೊನಟ್ ಆಯಿಲ್ 4 ಸ್ಪೂನ್ ಹಾಕಿದೆ ಅಲ್ಲ, ಅದು ಬಿಸಿ ಆದ ನಂತರ ಸ್ವಲ್ಪ ಸ್ವಲ್ಪನೇ ಪೌಡರ್ನ ನಾನು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ತೇನೆ. ಈ ರೀತಿ ನೋಡಿ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಒಟ್ಟಿಗೆ ಹಾಕೋದ್ರಿಂದ ಅದು ಗಂಟು ಥರ ಆಗಿಬಿಡುತ್ತೆ. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಈ ರೀತಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು 4ರಿಂದ 5 ನಿಮಿಷ ಇದನ್ನು ಈ ರೀತಿ ಬೇಯಿಸ್ಕೋಬೇಕು. ಚೆನ್ನಾಗಿ ಕುದಿ ಬರಬೇಕು ಅದು. ಅದರಲ್ಲಿ ನಾವೇನು ಪೌಡರ್ ಮಾಡ್ಕೊಂಡಿದ್ದೀವಿ ಅದರಲ್ಲಿರೋ ಆಯಿಲ್ ಅಂಶ ಎಲ್ಲ ಬಿಟ್ಕೊಳ್ಳುತ್ತೆ. ಈ ಕೊಬ್ಬರಿ ಎಣ್ಣೆ ಜೊತೆ ಮಿಕ್ಸ್ ಆಗುತ್ತೆ ಅದು. ಅದು ಒಂದು ಹೇರ್ ಕಲರ್ ರೀತಿ ಬರುತ್ತೆ, ಬ್ಲ್ಯಾಕ್ ಕಲರ್ ಆಗುತ್ತೆ ಅದು. ನೋಡ್ತಾ ಇದ್ದೀರಿ, ಗ್ರೀನ್ ಕಲರ್ ಕಾಣಿಸ್ತಾ ಇದೆಯಲ್ವ, ಇದು ಬ್ಲ್ಯಾಕ್ ಕಲರ್ ಆಗುತ್ತೆ. ಆ ಥರ ಬೇಯಿಸ್ಕೊಳ್ಳೋಣ ಇದನ್ನು. ತುಂಬಾ ಹೇರಿಗಂತೂ ನೀವು ಇದನ್ನು ಮಿಸ್ ಮಾಡದೆ ವಾರಕ್ಕೊಂದ್ಸಲ ಹಚ್ಚಿ ನೋಡಿ ಫ್ರೆಂಡ್ಸ್. ನಿಮ್ಮ ಕೂದಲು ಒಬ್ಬರಿಗೂ ಕೂಡ ವೈಟ್ ಹೇರ್ ಬರಲ್ಲ. ವೈಟ್ ಹೇರ್ ಇರೋದು ಮಾತ್ರ ಬ್ಲ್ಯಾಕ್ ಆಗಲ್ಲ, ವೈಟ್ ಹೇರ್ ಬರದೇ ಇರೋ ಥರ ಇದು ಮಾಡುತ್ತೆ. ಇದರಲ್ಲಿರೋ ಒಂದೊಂದು ವಿಟಮಿನ್ಸ್, ಪ್ರೋಟೀನ್ ಎಲ್ಲ ಕೂಡ ಕೂದಲಿಗೆ ತುಂಬಾ ಇಂಪಾರ್ಟೆಂಟು. ನಮ್ಮ ಕೂದಲನ್ನ ವೈಟ್ ಹೇರ್ ಏನು ಬರುತ್ತೆ ಅದನ್ನು ಬರದೇ ಇರೋ ಥರ ತಡೆಗಟ್ಟುತ್ತೆ. ಇದನ್ನು ನೀವು ಒಂದು ಬ್ರಷ್ ಸಹಾಯದಿಂದ ಹೇರ್ಗೆ ಅಪ್ಲೈ ಮಾಡ್ಕೋಬೇಕು. ಇದರಿಂದ ಯಾವುದೇ ಥರ ಸೈಡ್ ಎಫೆಕ್ಟ್ಸ್ ಆಗಲ್ಲ ಇದು. ಇವಾಗ ನಾವು ಸ್ಪಾಗೆ ಹೋಗಿ ಬ್ಯೂಟಿ ಪಾರ್ಲರೆಲ್ಲ ಹೋಗ್ತೀವಲ್ವ, ಅಲ್ಲಿ ಹೋಗಿ ಕಲರಿಂಗ್ ಮಾಡಿಸ್ಕೋಬೇಕು ಅಂದ್ರೂ ಅದು ಜಾಸ್ತಿ ದಿನ ಕೂಡ ಇರಲ್ಲ, ಅದರಲ್ಲೂ ಅಲರ್ಜೀಸ್ ಎಲ್ಲ ಆಗುತ್ತೆ. ಆ ಥರ ಏನಾಗಲ್ಲ ಇದು. ಯಾವುದೇ ರೀತಿ ಕೆಮಿಕಲೆಲ್ಲ ಏನಿರಲ್ಲ, ಇದು ನಾವೇ ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ.
ತುಂಬಾ ಚೆನ್ನಾಗಿರುತ್ತೆ. ಅಷ್ಟೊಂದು ದುಡ್ಡು ಕೊಟ್ಟು ಪಾರ್ಲರ್ಗೆ ಹೋಗಿ ದುಡ್ಡು ವೇಸ್ಟ್ ಮಾಡ್ಕೊಳ್ಳೋದಕ್ಕಿಂತ ನಾವು ಮನೇಲಿ ಈ ರೀತಿ ಮಾಡೋದ್ರಿಂದ ತುಂಬಾ ಒಳ್ಳೆ ರಿಸಲ್ಟನ್ನ ಪಡೀಬೋದು. ಇದನ್ನು ಈ ರೀತಿ ಅದು ಬೇಯಿಸ್ಕೊಂಡಿದ್ದಾಯಿತು. ಅದು ನಾನು ಆವಾಗಲೇ ಆಫ್ ಮಾಡಿದೆ, 5 ನಿಮಿಷ ಬೇಯಿಸ್ಬಿಟ್ಟು ಆಫ್ ಮಾಡಿದ ಮೇಲೆ ನಾನು ಇದನ್ನು ಉರಿನ ಆಫ್ ಮಾಡಿಬಿಟ್ಟು ಸ್ಟವ್ನ ಆಫ್ ಮಾಡಿದ ಮೇಲೆ ಈ ರೀತಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊತೀನಿ. ಸ್ಮ್ಯಾಶ್ ಮಾಡ್ತೀವಲ್ಲ ಆ ರೀತಿ ನೋಡಿ. ಇವಾಗ ಮಿಕ್ಸ್ ಮಾಡಿದ್ಮೇಲೆ ಅದು ಬ್ಲ್ಯಾಕ್ ಕಲರ್ ಬರ್ತಾಯಿದೆ, ಒಂಥರ ಪೇಸ್ಟ್ ಥರ ಆಗ್ತಾಯಿದೆ. ಇವಾಗ ಹೇರ್ ಕಲರೆಲ್ಲ ಮನೆಗೆ ತಂದು ಯಾವ ರೀತಿ ಮಿಕ್ಸ್ ಮಾಡ್ಕೊತೀವಿ ಆ ರೀತಿ ಆಗ್ತಾಯಿದೆ ನೋಡಿ. ಅದರಲ್ಲಿರೋ ಆಯಿಲ್ ಅಂಶ ಎಲ್ಲ ಬಿಟ್ಕೊತಾ ಇದೆ. ಇದನ್ನು ನಾವು ಒಂದೆರಡು ತಿಂಗಳು 3 ತಿಂಗಳ ತನಕನೂ ಇಟ್ಕೋಬೋದು ಒಂದು ಬಾಟಲಲ್ಲಿ ಹಾಕಿ. ತುಂಬಾ ಚೆನ್ನಾಗಿರುತ್ತೆ, ಏನು ಹಾಳಾಗಲ್ಲ. ಇದು ನಾವು ಆಫೀಸ್ಗೆ ಹೋಗೋರಾದರೂ ಕೂಡ ಅಷ್ಟೇ, ರಜದ ದಿನ ನೀವು ಒಂದು ಹಾಫ್ ಆನ್ ಅವರ್ ಹಾಕೋಬಿಟ್ಟು 30 ಮಿನಿಟ್ಸ್ ಹಾಕ್ಕೊಂಡು ಏರ್ ಸ್ನಾನ ಮಾಡಿ. ಆವಾಗ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಏರ್ ಎಷ್ಟು ಚೆನ್ನಾಗಿ ಶೈನಿಂಗಾಗಿ ಬ್ಲ್ಯಾಕಾಗಿ ಕಾಣ್ತಾ ಇರುತ್ತೆ. ತುಂಬಾ ಏರ್ ಗ್ರೋತ್ ಆಗುತ್ತೆ, ಏರ್ ಲಾಸ್ ಆಗಲ್ಲ, ಅಷ್ಟು ಇದು ಅಷ್ಟು ಚೆನ್ನಾಗಿರುತ್ತೆ. ಎಲ್ಲರೂ ಟ್ರೈ ಮಾಡಿ ನೋಡಿ ಮನೆಯಲ್ಲಿ. ಇದನ್ನು ನೀವು ಇವಾಗ ಒಂದು ಬಾಟಲಾಗಿ ಹಾಕಿ ಸ್ಟೋರ್ ಮಾಡಿ ಇಟ್ಕೋಬೋದು, ಅದೇನು ಹಾಳಾಗಲ್ಲ. ಇವಾಗ ನೀವು ಯಾವುದೇ ಹೇರ್ ಬ್ರಷ್ ಅಥವಾ ಟೂತ್ ಬ್ರಷ್ ಸಹಾಯದಿಂದ ನೀವು ಹೇರ್ಗೆ ಅಪ್ಲೈ ಮಾಡ್ಕೋಬೋದು. ನಾನು ಆರಿದ ಮೇಲೆ ಇದನ್ನು ತೊಗೊಂಡು ಬಂದು ನನ್ನ ಹಸ್ಬೆಂಡ್ಗೆ ಹಚ್ಚಿದ್ದೀನಿ. ಇದು ಹೇರ್ ಆಯಿಲು, ಇದು ಏನು ಪೇಸ್ಟ್ ಮಾಡ್ಕೊಂಡಿದ್ದೆ ಇದು, ಅದು ಅವ್ರಿಗೆ ತೋರಿಸೋದಕ್ಕೆ ಇಷ್ಟ ಇಲ್ಲ ಅಂದ್ಬಿಟ್ಟು ಅವರು ನಾನು ತೋರಿಸಿಲ್ಲ ಅದು. ಆಮೇಲೆ ನೀವು ಹಚ್ಕೊಂಡು ನೋಡಿಬಿಟ್ಟು ನನಗೆ ಕಮೆಂಟ್ ಮಾಡಿ ರಿಸಲ್ಟ್ ಹೇಗೆ ಬಂತು ಅಂತ ಹೇಳಿ. Thank you friends, thank you for watching.